ಸಂಧ್ಯಾ, ಸಂಧ್ಯಾ.
ಹ್ಮ್. ಆ, ಹ್ಮ್.
ಆ?
ಅಬ್ಬಾ, ಹಾ, ಅಬ್ಬಬ್ಬಾ, ಹಾ,
ಆ. ಆ.
ಛಿ ಪಾಡು, ಹಾ, ಲಾಲಿಪಪ್.
ಆ. ಆ. ಆ.
ಸ ಸ ಸ ಸ ಸರಸಂ ಸ ಸ ಸ ಸ ಸರಸಂ ಸರಸಂ
ಆ.
ಸ ಸ ಸ ಸ ಸರಸಂ.
ಹಾ.
ಆ. ಆ. ಆ.
ಹ. ನೀವು
ಆ, ಈ ಕಂಬಳಿಯನ್ನು ಹೊದಿಸೋಣ.
ಆ ನೆಪಗಳು ತಿಳಿದಿಲ್ಲವೇ? ದೂರ ಹೋಗಿ.
ಓಕೆ, ಕೂಲ್.
ಹ್ಮ್. ಛೀ. ಎಲ್ಲಾ ಕಣ್ಣ ಮಳೆಗಳು, ಕಣ್ಣ ಬುದ್ಧಿಗಳು.
ನನಗೆ ಗೊತ್ತಿಲ್ಲ ಏನು.
ನೀವು ಇಲ್ಲಿ ಇದ್ದೀರ.
ಹ್ಮ್.
ಕರೆದರೆ ಪ್ರತಿಕ್ರಿಯಿಸು.
ಹೇಳಿದರೆ ನಿನ್ನ ಕೆಲಸ ಆಗುವುದಿಲ್ಲ.
ಓಹೋ, ಗೊತ್ತಾಯಿತಾ? ಸರಿ, ಆದರೆ ಟಿಫಿನ್ ಸಿದ್ಧವಾಗಿದೆ, ತುಂಬಾ ಹಸಿವಾಗುತ್ತಿದೆ.
ನಿನ್ನ ಬೇಕಾದದ್ದು.
<laughs> ಅವರಿಗೆ
ಓಹ್, ನೀನು ಎಷ್ಟು ಅದೃಷ್ಟಶಾಲಿ ಸಹೋದರ. ಬಾಯಿ ಮುಚ್ಚಿಕೊಂಡಿದ್ದ ನಾವು ರಕ್ಷಣೆಗೆ ಬಂದಿದ್ದೇವೆ.
ಸರಿ ಹೇಳುತ್ತೇನೆ.
ಹ್ಮ್.
ಎಲ್ಲಾ ಕಳ್ಳವೇಷಗಳು. ಒಳ್ಳೆಯ ಉದ್ಯೋಗ ಮಾಡಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅನಗತ್ಯವಾಗಿ ಈ ಹಾಸ್ಟೆಲ್ಗೆ ಬಂದು ಉಳಿದಿದ್ದೇನೆ. ಅವನ ಹೆಂಡತಿ ಬರಬೇಕಾಗಿತ್ತು. ನನ್ನ ಕರ್ಮ.
ಅಕ್ಕ, ಸ್ವಲ್ಪ ಕಾಫಿ ಬೇಕಾ?
ಆ, ನಾನು ತರುತ್ತಿದ್ದೇನೆ. ಅವರು ಇಲ್ಲಿದ್ದಾರೆ.
ವಿಶ್ವ ಸ್ನಾನ ಮಾಡುತ್ತಿದ್ದಾರೆ.
ಹಾ, ಅವರು ಸ್ನಾನ. ನೀನು ಎಲ್ಲರಿಗೂ ಬೊಟ್ಟು ಹಾಕಿ ಕರೆಯಬೇಕಾ? ಸಾಕಾಗಿದೆ. ನಿಮ್ಮನ್ನು ಬದಲಾಯಿಸುವುದು ನನ್ನಿಂದ ಆಗುವುದಿಲ್ಲ. ಸರಿ, ಟಿಫಿನ್ ರೆಡಿ ಮಾಡುತ್ತೇನೆ. ಬೇಗ ಬನ್ನಿ.
ಮಾತು ಅಷ್ಟೊಂದು ಚೆನ್ನಾಗಿದೆ.
ಏನೂ ಇಲ್ಲ, ಸಾಮಾನ್ಯವೇ.
ಹ್ಮ್.
ಮನೆಲ್ಲ ಚೆನ್ನಾಗಿದೆಯಾ?
ಅದು ಸರಿಯೇ?
ಯಾವುದಾದರೂ ಸಮಸ್ಯೆಗಳಿದ್ದರೆ ಹೇಳು, ಸ್ಪಷ್ಟಪಡಿಸೋಣ.
ಅದು ತುಂಬಾ ಸೂಪರ್ ಬ್ರದರ್.
ಯಾವುದಾದರೂ ಸಮಸ್ಯೆಗಳಿವೆಯಾ?
ಇಲ್ಲ ಅಣ್ಣ, ಸಮಸ್ಯೆ ಏನೂ ಇರುವುದಿಲ್ಲ.
ಸರಿ, ಹಾಗಾದರೆ
ಎಲ್ಲವೂ ಓಕೆನಾ? ಆ ಸೂಪರ್, ಎಲ್ಲವೂ ಓಕೆನಾ?
ಏನಾದರೂ ಇದ್ದರೆ ಹೇಳಲ್ವಾ? ನಿನಗೆ ಏನು ಮಾಡ್ತೀಯಾ ಅಲ್ವಾ? ಆದರೆ ಆ ಮೊತ್ತಕ್ಕೆ ಹಣದ ಹುಚ್ಚು, ಈಗ ಹಣ ಬಂದಿಲ್ಲ. ಏನು ಹಾಗಾದರೆ?
ನಾನು ಫೋನ್ ಮಾಡಿ ಮಾತನಾಡುತ್ತಿದ್ದೇನೆ. ನಿಮ್ಮ ಬಗ್ಗೆ ಅವರಿಗೆ ಹೇಳಲು ಬರುವನು.
ಹ್ಮ್, ಅಷ್ಟೇ. ಹಾ, ಅದು ಕೆಲಸ ಮಾಡಬೇಕೆಂದು ಬಯಸುತ್ತಾರೆ.
ಆ, ಸರಿ, ನನ್ನ ಇದು ನಮ್ಮ ಅಕ್ಕನವರ ಆಶಯ ಕೆಲಸವಾಗುತ್ತದೆ.
ಹೌದಾ?
ಅದು
ತ್ವರಿತವಾಗಿ ಕೆಲಸಗಳನ್ನು ನೋಡೋಣ ಹಾಗಾದರೆ, ಸರಿಯೇ?
ಅದು ಸರಿಯೇ? ಹೌದಾ?
ಓಕೆ, ಬಾಯ್ ಬಾಯ್.
ಹೌದು.
ಆ, ಹಾಯ್. ಎಂದಿಗೂ ಇರಲಿಲ್ಲ, ಈಗ ಅಲ್ಲವೇ?
ಸ್ವಲ್ಪ ಕೆಲಸ ಮಾಡಿ ಬಂದ ನಂತರ.
ಹ್ಮ್, ಸರಿ, ಟಿಫಿನ್ ಮಾಡೋಣ.
ಅ, ಹ್ಮ್,
ಹೇಳು, ನಮಗೆ ಗೊತ್ತಿಲ್ಲ. ಕೆಲಸ ಇಲ್ಲದಿದ್ದರೆ ಬಾ ಅಲ್ಲ, ಹೇಳು.
ಹ್ಮ್. ಅದು ನಿಮ್ಮ ಆಸ್ತಿಗಳಲ್ಲಿ ಎರಡನೇ ಮಹಡಿಯಲ್ಲಿ ಇರುವ ಹುಡುಗಿಯೇ ಅಲ್ಲಿರುವ.
ಹ್ಮ್, ಓಹೋ, ಅವಳು ನನ್ನವಳೇ. ಹ್ಮ್, ಸುವರ್ಣ ಬಗ್ಗೆ ಏನು ವಿಷಯ?
ಅ, ಅದು ಅಣ್ಣನಿಗೆ ಇಷ್ಟವಾಯಿತಂತೆ.
ನೈಟು.
ನೋಡು ರಾಜ, ಅದು ಬರುವುದಿಲ್ಲ. ಆದರೆ ಇನ್ನೊಬ್ಬರ ಬಗ್ಗೆನಾ? ಇಲ್ಲದಿದ್ದರೆ ನಾನು ಬರಬೇಕೆಂದು ನೀವು ಬಯಸುತ್ತೀರಾ?
ಬಂದ ನಂತರ ನೀವು ಅವಳು ಬೇಕು.
ಸರಿ, ಕೇಳೋಣ.
ಹ್ಮ್ ಹ್ಮ್ ಹೊರಗೆ ನಾನು ಹೋಗುತ್ತೇನೆ.
ಬಾಯ್.
ಹೇ, ನೀನು ಊಟ ಮಾಡಿದೆಯಾ?
ಪರವಾಗಿಲ್ಲ.
ಈ ವ್ಯಕ್ತಿ ಒಬ್ಬ ಮೂರ್ಖ. ಇದು ಏನು ಮಾಡುತ್ತದೋ? ಮ್ಮ್, ಮೊದಲು ಅದರಲ್ಲಿ ಇಡಬೇಕು. ಹಾಯ್.
ಹಾಯ್ ಚನಕ.
ಹ್ಮ್, ಇಲ್ಲಿ ಬಾ.
ಏನು ಅಕ್ಕ ಹೀಗೆ ಬಂದೆ?
ಅದನ್ನು ಪಾಲ್ಗೆ ಕೊಡೋಣ.
Thank you. ಅಲ್ಲಿ ಬಂದು ಕುಡಿಯುತ್ತಿದ್ದೇನಲ್ಲ.
ಅದು ಸರಿ ಅಂತ ನಮಗನ್ನಿಸುತ್ತೆ. ನಿನ್ನೊಡನೆ ಒಂದು ವಿಷಯ ಮಾತನಾಡಬೇಕು.
ಇಬ್ಬರಿಗೆ ಏನು?
ಆಗುವುದೇ ಇಲ್ಲ. ಆ ನಿನಗೆ ಒಬ್ಬ ಮಗನಿದ್ದಾನೆ ಅಲ್ವಾ? ನಾನು ನಿನ್ನನ್ನು ಮೊದಲೇ ಬಾಲ್ಕನಿಯಲ್ಲಿ ನೋಡಿದೆ.
ಆದರೆ ಪ್ರೀತಿಯಲ್ಲಿ ಬಿದ್ದಿದ್ದಾನೆ, ಮದುವೆಯಾದನು.
ಮ್ಮ್, ಇಲ್ಲ, ಅವನು ಬೇರೆ ಏನೋ ಹೇಳಿದ.
ವಾಟ್?
ಅದು ಅವನಲ್ಲ, ಅವನಿಗೆ ಇಷ್ಟವಾಗಿದೆ, ಅವನು ಬೇಕು. ಅದಕ್ಕಾಗಿಯೇ ನನಗೆ ಒಂದು ಉಪಾಯ ಹೊಳೆಯಿತು.
ಏನು ಸಮಾಚಾರ?
ಹ್ಮ್, ನೀನು ಕೋಪಗೊಳ್ಳಬಾರದು.
ಸರಿ ಹೇಳು.
ಹ್ಮ್, ನಾಳೆ ನಿನ್ನ ರೂಮ್ ಎಡ್ ಇದೆ ಅಲ್ಲವೇ ಕಾವೇರಿ? ಅದು ಹೇಗೋ ಕ್ಯಾಂಡಿ ಅಲ್ವಾ? ಗೊತ್ತಾ, ಲೈಟ್ ಆಫ್ ಮಾಡಿ ತಳ್ಳೋಣ. ನೀವು ಏನು ಹೇಳುತ್ತೀರಿ?
ಹ್ಮ್, ಓಕೆ.
ಹ್ಮ್, ಅದು ಒಂದು ಕೆಲಸ. ಸರಿ, ಲಂಚ್ ರೆಡಿ ಮಾಡಿದ್ದೇನೆ, ತಿನ್ನೋಕೆ ಬಾ.
ಹ್ಮ್ ಹ್ಮ್ ಏನು ತಕ್ಕುಮಕ್ಕು ಮಾಡುತ್ತಿದ್ದೀಯಾ? ನಿನ್ನ ವಿಷಯ ಹೇಳ್ತೀನಿ. ಹ್ಮ್ ಶು.
ನಾನು ಕಳುಹಿಸುವವನು ನೀನೇ. ಹ್ಮ್. ಅಣ್ಣನಿಗೆ ಏನು ಕಾಯುವುದು ಇಷ್ಟು ತಡ?
ಹಳ್ಳಿ ಬಿಟ್ಟು ಹೋಗುವುದು ಹೆಚ್ಚಾಯಿತು.
ಏನು ಅಕ್ಕ, ನೀನು ಕೂಡ? ಅವನಿಗೆ ಅನಿಸುತ್ತದೆ. ಇದು ಏನು ವಿದ್ಯುತ್ ಹೋಗಿದೆ? ನನಗೆ ಇದು ಇಷ್ಟವಾಯಿತು.
ಬರ್ತದೆ ಅಲ್ವಾ ಕರೆಂಟ್, ಏಕೆ ಚಿಂತೆ?
ನೀವು ಹೀಗೆ ಮಾಡುತ್ತೀರಿ.
ಹ್ಮ್, ನೀವು ನೋಡಿದ್ದೀರಾ? ಅದು ಏನು? ಅದು ಎಲ್ಲಿದೆ? ಹೊರಗೆ ಹೀಗೆ ಬರೆದಿದ್ದಾನೆ ಅಂದ್ರೆ ಒಳಗೆ ಲೋಡಿಂಗ್ ಹೇಗೆ ಕೂಗುತ್ತಾನೆ?
ಬರುತ್ತಾ ಬರುತ್ತಾ ಬರುತ್ತದೆ. ಅದನ್ನೇ ನೋಡುತ್ತಿದ್ದೇವೆ.
ಓ, ಸರಿ.
ಹೌದು, ಇಲ್ಲಿಯೇ ಇದೆ.
ಏನು ಸಮಾಚಾರ?
ಆ ಒಬ್ಬನೇ ಒಳಗೆ.
ಆ,
ಈ ಬಕ್ರಿ ಸಿಕ್ಕಿಬ.
ಆ. ಅಬ್ಬ, ಎಷ್ಟು ಕೆಲಸ ಮಾಡಿದ್ದೀಯಾ! ಹಾ, ನನ್ನ ಜೀವನವನ್ನು ನಾಶ ಮಾಡಿದ ಒಂದು ಅಮ್ಮ. ಆ. ಓ, ಸರಿ. ಮ್ಹ್ಮ್. ಆ.
ಮೇಡಮ್, ಸಕ್ಸಸ್ ಎಂದರೇನು?
ಎಷ್ಟು ಕೆಲಸ ಮಾಡಿದ್ದೀಯಾ ಸುಕನ್ಯಾ, ನನ್ನ ಯೋಜನೆಯ ಕೊನೆಯ ಸಾಲು.
ಇಲ್ಲದಿದ್ದರೆ ಉದ್ಯೋಗಗಳಿಗಾಗಿ ಬರುವ ಮಹಿಳೆಯರಿಗೆ ಹೋಟೆಲ್ ಎಂದು ಹೇಳಿ. ನೀನು ಮಾಡುವ ಕೃತ್ಯಗಳು ಇವೆ. ಅದಕ್ಕಾಗಿ ಈ ಕಷ್ಟದಲ್ಲಿ ನೋವು ನಿನಗೆ ತಿಳಿಯಬೇಕೆಂದು ನಿನ್ನನ್ನು ಒಳಗೆ ತಳ್ಳಿದೆ. ಈಗ ಹೇಗಿದೆ?
ನೀವು ಅಮ್ಮ. ಆ.
ಮತ್ತೊಮ್ಮೆ ಇಂತಹ ಕೆಲಸಗಳನ್ನು ಮಾಡಿದರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡುತ್ತೇನೆ. Mind it.
ದಿನ್ ಅಮ್ಮ, ಇವರಿಂದ ನನಗೆ ಬೇಕಾದದ್ದು. ಅಹ್. ಅಮ್ಮ.